ಒಂದು ಗೊತ್ತಿದೆ ನಿಮ್ಗೆ ಮನೆ ಮನೆಗೆ ಹೋಗಿ ಕಲೆಕ್ಷನ್ ಎಲೆಕ್ಷನ್ ಬರ್ತಕ್ಕಂಥ ಪವರ್

ಅಲ್ಲೇ ನಾನು ಹೇಳ್ಬಿಟ್ಟನಲ್ಲ ನಾನು ಹೇಳ್ದೆ ಬಟ್ ಆದ್ರೆ ನಮಗೆ ಗೊತ್ತಿಲ್ವಲ್ಲ ಯಾವ ಹೇಳ್ತಾ ಇದ್ದೀವಿ ಹೌದ್ರಿ ಹೌದಪ್ಪ ಸೆಂಟರ್ ವೈಸ್ ಕಲೆಕ್ಷನ್ ಮಾಡ್ಬೇಕಾಗಿದೆ ಯಾವ ರೀತಿ ಆಯ್ತಪ್ಪ ಗ್ರೂಪಲ್ಲಿ ನಾನ್ ಕಟ್ಟಿಲ್ಲ ಗ್ರೂಪಲ್ಲಿ ನಾನು ಕೊಟ್ಟಿಲ್ಲ ಏನು ಮಾಡಬೇಕು ಪ್ರೊಸೀಜರ್ಸ್ ಏನಿದೆ ಜೆಂಟ್ ನನ್ನ ಅರ್ಥ ಆಗ್ತಿದೆಯಾ ಆಯ್ತಪ್ಪ ಆರ್ ಬಿ ಎಲ್ ಅವರು ಹೇಳ್ತೀನಿ ಕೇಳಿ ನೀವು ಸೆಂಟ್ರ್ ಸೆಂಟ್ರಲೈಸ್ಡ್ ನೀವು ಕಲೆಕ್ಷನ್ ಮಾಡಬೇಕಿದೆ ಸೆಂಟ್ರ್ ವೈಸ್ ಕಲೆಕ್ಷನ್ ಮಾಡಬೇಕಿದೆ ಸೆಂಟರ್ ವೈಸ್ ನಾನು ಕಲೆಕ್ಷನ್ ಮಾಡೋಕ್ಕಾಗಿಲ್ಲ ಮಾಡಬೇಕು ನಾನು ಕಟ್ಟಿಲ್ಲ ಸೆಂಟರ್ ಕಲೆಕ್ಷನ್ ಮಾಡೋದು ಹೆಂಗೆ ಅಂದರೆ ಆ ಸುತ್ತಮುತ್ತ ಇರ್ತಕ್ಕಂಥ ಹೋಗಿ ಅಲ್ಲಿ ಕೊಡ್ತಾರೆ ಅವರು ನಿಮ್ಗೆ ಕೊಡ್ತಾರೆ ಹೌದಲ್ವೇನಪ್ಪ ಆದರೆ ನಾನು ನನಗೆ ಯಾರು ತಂದು ಕೊಟ್ಟಿಲ್ಲ ಏನು ಮಾಡಬೇಕು ನೀವು ಟೈಮ್ ಕೊಡೋದಲ್ಲ ರೀ ಕರೆಕ್ಟ್ ಪ್ರೊಸೀಜರ್ಸ್ ಏನಿದೆ ಜೆಂಟಲ್ಮ್ಯಾನ್ ಪ್ರೊಸೀಜರೇ ನೀವು ಗೊತ್ತಿಲ್ಲದಲೇ ಮಾಡ್ತಿರೋದಕ್ಕೆ ಕೆಲಸ ಇವತ್ತು ಸಮಾಜದಲ್ಲಿ ಸಮಸ್ಯೆ ಆಗ್ತಿದೆ ಫಸ್ಟು ಕೆಲಸ ಕಲ್ತ್ಕೊಳ್ಳಿ ನೀವೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಪ್ರೋಟೋಕಾಲ್ ಏನಿದೆ ಗೈಡ್ಲೈನ್ಸ್ ಏನಿದೆ ಫಸ್ಟ್ ತಿಳ್ಕೊಳ್ಳಿ ವಿತೌಟ್ ನೋಯಿಂಗ್ ಎನಿ ಪ್ರೋಟೋಕಾಲ್ ವಿಥೌಟ್ ನೋಯಿಂಗ್ ಎನಿ ಗೈಡ್ಲೈನ್ಸ್ ಯು ಪೀಪಲ್ ಆರ್ ಎಕ್ಸಿಟಿಂಗ್ ದ ಜಾಬ್ ದಿಸ್ ಇಸ್ ದ ಫೇತ್ ಆಫ್ ಯುವರ್ ಕಂಪ್ನೀಸ್ ನಿಮ್ಮ ಫೇತ್ಗೆ ನಿಮ್ಮ ಹಣೆ ಬರೋಕ್ಕೆ ನಮ್ಮನ್ನ ಕೊಳೆ ಮಾಡ್ತಿದ್ದೀರಾ ವೈ ಶಿ ವೈ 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 ಆರ್ ಮೇಕಿಂಗ್ ವಿ ಆನ್ಸರಬಲ್ ಒಂದು ಜೀವದ ಬೆಲೆ ಗೊತ್ತಿದೀರ ನಿಮಗೆ ಒಂದು ಜೀವದ ಬೆಲೆ ನಿಮ್ಗೆ ಗೊತ್ತಿದ್ಯಾ ಫಸ್ಟ್ ಆಫ್ ಆಲ್ ನಿಮ್ಮ ಜಾಬ್ ಪ್ರೊಫೈಲ್ ಗೊತ್ತಿಲ್ಲ ನಿಮಗೆ ಯು ಆರ್ ಟೂಚಿಂಗ್ ಯು ಆರ್ ಟೀಚಿಂಗ್ ಮೀ ಯು ನೋ ಯುವರ್ ಪ್ರೊಫೈಲ್ ಫಸ್ಟ್ ಅದಕ್ಕೆ ಅಂತ ಲೀಗಲ್ ಲೀಗಲ್ ಟರ್ಮ್ಸ್ ಇದೆ ಅದಕ್ಕೆ ಅಂತ ಲೀಗಲ್ ಪ್ರೊಸೀಜರ್ಸ್ ಇದೆ ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿ ನೀವು ನೀವು ಲೀಗಲ್ ಪ್ರೊಸೀಜರ್ಸ್ ಫಾಲೋ ಮಾಡಿದಲ್ಲಿ ನೀವು ಏಕಾಏಕಿ ಮನೆ ಮನೆ ಬಾಗಿಲಿಗೆ ಹೋಗಿ ಕಲೆಕ್ಷನ್ಗೆ ಹೋದರೆ ನಾಳೆ ದಿನ ಸಮ ನನ್ನ ಮನೆ ಯಾರೋ ಒಬ್ಬರು ಸಾಲುಗಾರ ಒಂದು ಅಕ್ಕಪಕ್ಕದವ್ರು ನೋಡಿದ ಸಂದರ್ಭದಲ್ಲಿ ನಾನು ಬರೆಯೋದಕ್ಕೆ ಹೋಗ್ತಿದೆ ಅಂತೇಳ್ಬಿಟ್ಟು ಅವನು ಮಾಡುವ ಮಾಡ್ಕೊಂಡ್ರೆ ಉತ್ತರ ಕೊಡೋರು ಯಾರು ಫಸ್ಟ್ ಆಫ್ ಆಲ್ ನಿಮ್ಮ ಕೆಲಸದ ಬಗ್ಗೆ ನಿಮಗೆ ಅರಿವಿಲ್ಲ ನಿಮಗೆ ಗೊತ್ತಿಲ್ಲ ಏನು ಮಾಡಬೇಕು ಅಂತ ಏ ಫಸ್ಟ್ ಫಸ್ಟು ಅವ್ರದ್ದೇ ಡಾಕ್ಯುಮೆಂಟ್ಸ್ ಕಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು ಅವರಿಂದ ಅವ್ರಿಗೆ ಆಗಿರ್ತಕ್ಕಂಥ ಅಪ್ರೂವ್ ಕಾಪೀಸ್ ತಗೊಳ್ಳಿ ಗೈಡ್ಲೈನ್ಸ್ ತಗೊಳ್ಳಿ ಅವರ ಸಂಸ್ಥೆಯಲ್ಲಿ ಎಷ್ಟು ಜನ ಕಂಪ್ನೀಸ್ ಎಷ್ಟು ಜನ ಎಂಪ್ಲಾಯ್ಸ್ ಇದ್ದಾರೆ ಅದ್ರ ಡೀಟೇಲ್ಸ್ ತಗೊಳ್ಳಿ ಮತ್ತು ಅವರು ಯಾರ್ಯಾರಿಗೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಗ್ರೌಂಡ್ಸ್ ಮೇಲೆ ಲೋನ್ ಡಿಸ್ಪೋಸ್ ಮಾಡಿದ್ದಾರೆ ಯಾವ ಡಾಕ್ಯುಮೆಂಟ್ಸ್ ಮೇಲೆ ಲೋನ್ ಡಿಸ್ಪಸ್ ಮಾಡಿದರೆ ಆ ಡಿ ಡಿಟೇಲ್ಸ್ ತಗೊಳ್ಳಿ ನಾವು ಕನ್ಸರ್ನ್ ಅವರು ಇದಕ್ಕೆ ಲೆಟ್ರ್ ಹಾಕೋಣ ನಾವು ಪೊಲೀಸ್ನವರು ನಿಮ್ಮ ಮನೆ ಮನೆ ಆಫೀಸ್ಗೆ ತಿರುಗಲಿಕ್ಕೆ ಆಗೋಲ್ಲ ದಯಮಾಡಿ ನಿಮ್ಮ ನೀವೇ ಬಂದು ಹೇಳಿದ್ರಲ್ಲ ಈಗ ಸಾಹೇಬರು ನಿಮ್ಮ ಬಿಲ್ಡಿಂಗ್ ಅಗ್ರಿಮೆಂಟ್ ಇರ್ಬೋದು ನಿಮ್ಮ ಸ್ಟಾಫ್ ಡೀಟೇಲ್ಸ್ ಇರ್ಬೋದು ನಿಮ್ಮ ಆರ್ ಬಿ ಐ ಲೈಸೆನ್ಸ್ ಇರ್ಬೋದು ಎಲ್ಲನೂ ನಮ್ಮ ರೈಟ್ರು ಅಂತ ಇರ್ತಾರೆ ಇಲ್ಲ ಸ್ಟೇಷನ್ ರೈಟ್ರು ಕೇಳಿದ್ರೆ ಎಲ್ಲರೂ ಹೇಳ್ತಾರೆ ಪ್ರತಿಯೊಂದು ಪ್ರೊಫೈಲು ಒಂದು ಫೈಲ್ ಮಾಡ್ಕೊಬಂದು ತಂದು ಇಲ್ಲಿ ಸಬ್ಮಿಟ್ ಮಾಡಿ ಕೊಟ್ಟು ಹೋಗ್ಬೇಕು ನೋಡಿ ನಿಮಗೆ ನಾಳೆ ಭಾನುವಾರ ಆಗಲ್ಲ ಸೋಮವಾರ ಮಂಗಳೂರದೊಳಗು ಮಂಗಳೂರದೊಳಗೆ ನೀವು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಸಬ್ಮಿಟ್ ಮಾಡ್ತಕ್ಕಂಥ ಒಂದು ಕಾಲಾವಕಾಶ ಕಾಲಾವಕಾಶ ಅಟ್ಲೀಸ್ಟ್ ಕನಿಕರ ತೋರಿಸಿ ನಮ್ಮ ಮೇಲೆ ಪೊಲೀಸರ ಮೇಲೆ ಸ್ವಲ್ಪ ಕಣಿಕರ ತೋರಿಸಿ ಕುಡಿಯಪ್ಪ ಯಾಕೆಂದರೆ ನೀವು ಮಾಡ್ತಕ್ಕಂಥ ತಪ್ಪುಗಳನ್ನ ನಮ್ಮ ಮೇಲೆ ನಮ್ಮ ನಮಗೆ ಸಮಸ್ಯೆ ಆಗ್ತಿದೆ ಅಟ್ಲೀಸ್ಟ್ ನಮ್ಮ ಮೇಲೆ ದಯ ತೋರಿಸಿ ನೀವು ಡಾಕ್ ಇಷ್ಟು ಒಂದು ಒಂದು ವರ್ಷ ಆಗಿದೆ ನಾನು ಬಂದು ಇವತ್ತಿ ಕೊಟ್ಟಿಲ್ಲ ನಾನು ರಿಪೀಟೆಡ್ ಆಗಿ ನಮ್ಮ ಪೊಲೀಸವ್ರಿಗೂ ಹೇಳಿದ್ದೀನಿ ನಮ್ಮವ್ರಿಗೂ ಹೇಳಿದ್ದೀನಿ ನಿಮಗೂ ಇವತ್ತು ಓಪನ್ ಹೇಳ್ತಿದ್ದೀನಿ ನಮ್ಮವರು ಕಲೆ ಕಲೆಕ್ಟ್ ಮಾಡ್ತಕ್ಕಂಥ ಒಂದು ಧೈರ್ಯ ಮಾಡಿಲ್ಲ ನೀವು ಕೊಡ್ತಕ್ಕಂಥ ಒಂದು ಸಹ ಇದು ತೋರಿಸಿಲ್ಲ ಮತ್ತೆ ನಿಮ್ಮ ಸಿಬ್ಬಂದಿಗಳು ಎಲ್ಲ ಮಿಸ್ಚೀಪ್ ಮಾಡಿದಾಗ ಅಷ್ಟು ಹಣ ತಗೊಂಡ ಇಷ್ಟು ಹಣ ತಗೋದಾಗ ಮತ್ತೆ ಪೊಲೀಸ್ ಸ್ಟೇಷನ್ ಅವಾಗ ಯಾರ್ದು ಹೊಣೆ ನಮ್ದಾ ನಿಮ್ದ ಹೇಳಿ ಈಗ ಅವ್ನ ಯಾರೋ ಗೊತ್ತು ಗುರಿ ಇಲ್ದ ಯಾವ ಚಟನ್ನ ಇನ್ನೊಂದು ಗೇಮ್ ಆಡೋಣ ಇನ್ನೊಬ್ಬನ ಇಟ್ಕೊಂಡಿರ್ತೀರ ಕೆಲ್ಸಕ್ಕೆ ದುಡ್ಡು ಹೋದ್ರೆ ಜವಾಬ್ದಾರಿ ಯಾರು ಉದಾಹರಣೆ ಯಾಕಪ್ಪ ಮೊನ್ನೆ ಆಗಿಲ್ವಾ ಅದೇ ಸುಮ್ಮನೆ ಯಾವ್ದೋ ಬಂದಿತ್ತು ಒಂದ್ ಎಫ್ ಐಆರ್ ಹಾಕ್ಲಿ ಅಂತ ತಲೆ ಮೇಲೆ ಕುತ್ಕೊಂತೀರಾ ನಿಮ್ದಾ ತಪ್ಪು ನಮ್ಮ ಎಫ್ ಆರ್ ಹಾಕ್ಲಿ ಅಂತ ಯಾವ ರೀತಿ ರೀಸನ್ ಏನು ಅವ್ನು ಓಪನ್ ಆಗಿ ಹೇಳ್ಬಾರ್ದು ಅಷ್ಟೇ ಕೊಟ್ಟರೆ ರೀಸನ್ ಏನು ಯಾಕೆ ಪೊಲೀಸವ್ರನ್ನ ಮಿಸ್ಲೀಡ್ ಮಾಡ್ತೀರಾ ಅವನು ಅವನಿಗಿರ್ತಕ್ಕಂಥ ಕೆಟ್ಟ ಚಟ್ಟಗಳಿಗೆ ಅವನಿಗಿರ್ತಕ್ಕಂಥ ಇದಕ್ಕೆ ಯಾರೋ ಬಂದು ಕಿತ್ಕೊಂಡು ಹೋದ್ರು ಓಡಿದ್ರು ನನಗೆ ಹಾಂ ಏನಿಲ್ಲ ಆನ್ಲೈನ್ ಗೇಮಿಂಗ್ ಆನ್ಲೈನ್ ಒಂದು ಒಂದೆಂಟು ಲಕ್ಷ ದುಡ್ಡು

ಅವ್ನು ಯಾವ ಹಿಂದೆ ಮುಂದೆ ಗೊತ್ತಿಲ್ಲ ಕೊಟ್ಬಿಟ್ಟು ಕೊನೆಗೆ ಅವ್ರ ಮನೆ ಬಾಗಿಲು ಹೋಗಿ ಇದ್ ಮಾಡ್ಬಿಟ್ಟು ಅವ್ರು ಇದ್ ಮಾಡ್ತಿರಲ್ಲ ಹೇಳಿ ಸಮಸ್ಯೆ ಮಾಡಿ ಸಮಸ್ಯೆ ಮಾಡ್ತಿರಂತಾರ ನೀವು ಅದಕ್ಕೋಸ್ಕರ ರಿಕವರಿ ಏಜೆಂಟ್ ಒಬ್ಬ ಇಡ್ತೀರ ಅವ್ನು ಮಾಡ್ಕೋಬಾರ್ದು ಮಾಡ್ಕೊತಾನೆ ತಲೆ ನಾವು ನಮಗೂ ಒಂದಿನ ಫುಲ್ ಕೆಲಸ ಆಮೇಲೆ ನೋಡಿ ಪಬ್ಲಿಕ್ ಫುಲ್ ಅಲರ್ಟ್ ಆಗಿದ್ದಾರೆ ಎಲ್ಲ ಮಾಹಿತಿ ಗೊತ್ತಾಗಿದೆ ಯಾವ ರೀತಿ ಆಗುತ್ತೆ ಯಾವ ಸಮಸ್ಯೆಗಳು ಯಾವ ರೀತಿ ಆಗುತ್ತೆ ಯಾವ ರೀತಿ ಆಗಲ್ಲ ಅನ್ನೋ ಮಾಹಿತಿನೂ ಪಬ್ಲಿಕ್ಗೆ ಗೊತ್ತಾಗಿದೆ ಇಷ್ಟೆಲ್ಲ ಗೊತ್ತಿರೋದ್ರಿಂದ ನಿಮ್ಮ ಕಡೆಯಿಂದ ಯಾವುದೇ ಒಂದು ರೀತಿ ಚಿಕ್ಕ ತಪ್ಪು ಆದಂಥ ಸಂದರ್ಭದಲ್ಲಿ ಅದಕ್ಕೆ ನೇರಾವಣೆ ನೀವೇ ಆಗಿರ್ತೀರ ನಿಮ್ಮದೇ ಆದಂಥ ಫ್ಯಾಮಿಲಿ ಇರುತ್ತೆ ನಿಮ್ಮದೇ ಆದಂಥ ಒಂದು ವ್ಯವಸ್ಥೆ ಇದೆ ನಿಮ್ದೇ ನಿಮ್ಮ ಫ್ಯಾಮಿಲಿ ಹತ್ರ ಕೊಡಬೇಕಾಗತ್ತೆ ಗೊತ್ತಾಯ್ತೀರಾ ಸುಮ್ಮನೆ ಲೀಗಲ್ ಇದರಲ್ಲಿ ನೀವು ಸಿಗಕಂಡು ಮತ್ತೆ ಅದಕ್ಕೆ ಸಮಸ್ಯೆ ನೀವು ಒದ್ದಾಡತಕ್ಕಂಥ ಒಂದು ಇದನ್ನು ಸಮಸ್ಯೆ ಮಾಡ್ಕೊಳಕ್ಕೆ ಹೋಗಬೇಡಿ ನೀವು ನೀವೇನು ಓನರ್ಸ್ ಅಲ್ಲ ನೀವು ಎಂಪ್ಲಾಯ್ಸ್ ಇದ್ದರೆ ನಿಮಗೆ ಆಗಿರ್ತಕ್ಕಂಥ ಒಂದು ಸಮಸ್ಯೆಗಳ ಬಗ್ಗೆ ನೀವು ನಿಮ್ಮ ಹೈಯರ್ ಅಪ್ಸ್ಗೆ ಗಮನಕ್ಕೆ ತಾಂಬನ್ನಿ ಸಮಸ್ಯೆ ಹಿಂಗೆ ಆಗಿದೆ ಈ ರೀತಿ ಇದೆ ಈ ಥರ ಆಗ್ತಾಯಿದೆ ಆದ ಕಾರಣವಾಗಿ ನಮಗೆ ಎಷ್ಟೊಟ್ಟು ನಮ್ಮ ಇದರಲ್ಲಿ ವ್ಯಾಪ್ತಿಗೆ ಎಷ್ಟಿದೆ ಮಾಡೋಕ್ಕಾಗುತ್ತೆ ಅಂತ ನಿಲ್ಲಕ್ಕೆ ನಿಮ್ಮ ಒಂದು ಕಾರ್ಯಪ್ರವೃತ್ತಿ ಮತ್ತು ನಿಮ್ಮ ಲೈಫ್ ಲೀಡ್ ಮಾಡಲಿಕ್ಕೋಸ್ಕರ ನೀವು ಒತ್ತಡದಲ್ಲಿ ಕೆಲಸ ನಾವು ಒತ್ತಡದಲ್ಲಿ ಮಾಡ್ತೀವಿ ನೀವು ಒತ್ತಡದಲ್ಲೇ ಮಾಡ್ತೀರಾ ಬಟ್ ಆದರೆ ಒತ್ತಡದಲ್ಲಿ ಮಾಡ್ತೀವಿ ಅಂತಂದರೆ ನಮ್ಮ ಫಸ್ಟ್ ನಮ್ಮ ಸ್ಕಿನ್ನ ಪ್ರೊಟೆಕ್ಟ್ ಮಾಡ್ಕೋಬೇಕು ನಮ್ಮ ಸ್ಕಿನ್ ನಾವು ಪ್ರೊಟೆಕ್ಟ್ ಮಾಡ್ದಲೇ ನಾವು ಮಾಡ್ತೀವಿ ಅಂತ ಹೋದಾಗ ಸಮಸ್ಯೆ ನಿಮಗೆ ಆಗೋದು ನಿಮ್ಮ ಐ ಆರ್ ಆಗಲ್ಲ ಆಗೋಲ್ಲ ಆದ ಕಾರಣವಾಗಿ ದಯವಿಟ್ಟು ನಿಮ್ಮ ಲೈಫ್ ಏನಿದೆ ನಿಮ್ಮ ಒಂದು ಇದು ನೆಡ್ಸ್ಕೊಳ್ತಕ್ಕಂಥ ರೀತಿ ಅಂತ ನೀವು ಮುಡ್ಕೋಬೇಕಾಗುತ್ತೆ ಇಷ್ಟು ಇನ್ಸ್ಟ್ರಕ್ಷನ್ಸ್ ನಾವೇನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿಲ್ಲ ಬಟ್ ಏನಂತಂದರೆ ನಾವು ನಿಮಗೆ ಎಚ್ಚರಿಕೆ ನೀಡಿದ್ದೀವಿ ಅಷ್ಟೇ ಇನ್ಸ್ಟ್ರಕ್ಷನ್ಸ್ ಏನು ಕೊಟ್ಟಿಲ್ಲ ನಾವು ಬಟ್ ಎಚ್ಚರಿಕೆ ಕೊಟ್ಟಿದ್ದೀವಿ ವಾರ್ನಿಂಗ್ ಸೈನ್ ಮಾಡಿ ಹೇಳಿದ್ದೀವಿ ಬಟ್ ಇನ್ನಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ನೀವೇ ಹೊಣೆಗಾರರಾಗಿರ್ತೀರ ಬಟ್ ಭಾಳ ಗೌರ್ಮೆಂಟು ಅಷ್ಟೇ ಸೀರಿಯಸ್ ಆಗಿ ತಗೊಂಡಿದೆ ಮತ್ತು ನಮ್ಮ ಇದ್ರ ಸಂಬಂಧವಾಗಿ ನಿಮ್ಗೆ ಗೊತ್ತಿಲ್ಲ ಎಲ್ಲೆಲ್ಲಿ ಡಿಸ್ಕಷನ್ಸ್ ಆಗ್ತಿದೆ ಎಲ್ಲೆಲ್ಲಿ ಮೀಟಿಂಗ್ಸ್ ಆಗ್ತಿದೆ ಮೀಟಿಂಗ್ ಆಗ್ತಿದೆ ಅಂತ ಈಗ ರೀಸೆಂಟಾಗಿ ಮೊನ್ನೆ ಡಿ ಸಿ ಸಾಹೇಬ್ರ ಆಫೀಸಲ್ಲೂ ಮೀಟಿಂಗ್ ಆಗಿದೆ ಮತ್ತು ಡಿ ಸಿ ಸಾಹೇಬ್ರ ಆಫೀಸಲ್ಲೂ ಮೀಟಿಂಗ್ ಆಗಿದೆ ಮತ್ತು ಎಲ್ಲ ಲೆವೆಲ್ಲು ಫ್ರಮ್ ಟಾಪ್ ಟು ಬಾಟಮ್ ಎಲ್ಲ ಕಡೆಯೂ ಮೀಟಿಂಗ್ ಆಗ್ತಿದೆ ಮೀಟಿಂಗ್ ಆಗಿದೆ ಅಂತ ಅರ್ಥ ಅರ್ಥ ಮಾಡ್ಕೊಳ್ಳಿ ಎಷ್ಟು ಗ್ರಾವಿಟಿ ಇದೆ ಅಂತ ಅರ್ಥ ಮಾಡ್ಕೊಳ್ಳಿ ಆ ಇರತಕ್ಕಂಥ ಗ್ರಾವಿಟಿ ಗ್ರಾವಿಟಿ ಅನುಸಾರವಾಗಿ ನೀವು ಕೆಲಸ ಮಾಡ್ಕೊಂಡ್ರೆ ನಿಮಗೂ ಒಳ್ಳೆಯದು ಆ ಗ್ರಾವಿಟಿ ಏನಿದೆ ಅದರ ಬೌಂಡ್ರಿ ಲೈನ್ ದಾಟಿ ನೀವು ಹೋದರೆ ನಿಮಗೆ ಸಮಸ್ಯೆ ಆಗುತ್ತೆ ಈಗ ನಿಮಗೆ ಗೊತ್ತು ಎಷ್ಟು ಕಂಪ್ಲೇಂಟ್ಸ್ಗಳು ಅಂತ ಇದ ನಾಲ್ಕು ಜನ ನಾಲ್ಕು ಜನಕ್ಕೆ ಇಷ್ಟು ಕಂಪ್ಲೇಂಟ್ಸ್ ಹೇಳ್ತಾಯಿದ್ದೀವಿ ಇನ್ನೊಬ್ಬ ಉಪಾಯಿದೆ ನಮ್ಮ ಅವ್ನು ಬಂದಾದರೆ ಎಷ್ಟು ಕಂಪ್ಲೇಂಟ್ ಬರ್ತಾವೆ ನಮಗೆ ಗೊತ್ತಿಲ್ಲ ಅವ್ನ ಪಾಪ ಇಷ್ಟು ಇಟ್ಕೊಂಡು ಫೈಲ್ ಇಟ್ಕೊಂಡು ಅಡ್ಡ ಆಡ್ತಾವಣ್ಣ ನಾವೇನೋ ಮಾಡೋಕ್ಕೂ ಆಗ್ತಿಲ್ಲ ಬಿಡೋಕ್ಕೂ ಆಗ್ತಿಲ್ಲ ನಾವು ಅವೆಲ್ಲ ಮಾಡೋದಕ್ಕ ಎಷ್ಟು ಎಫ್ಐರ್ ಹಾಕ್ಬಿಡ್ತಾವ ನನಗಂತೂ ಗೊತ್ತಿಲ್ಲ ಮತ್ತೆ ಸ್ವಸಹಾಯ ಸಂಘಗಳು ಧರ್ಮಸ್ಥಳ ಸಂಘಗಳು ಅವರಿಗೆ ಕಟ್ಟೋಕೆ ಕೂಲಿ ಮಾಡಕ್ಕೂ ತಿನ್ನಕು ಇಲ್ಲ ಲಕ್ಷಗಟ್ಟಲೆ ಸಾಲ ಕೊಡ್ತೀರಿ ಗ್ರೂಪ್ ಸಾಲ ಅಂತ ಅಲ್ಲಿ ಎಲ್ಲ ಸೇರಿ ಒಟ್ಟಿಗೆ ಅವರು ಹಾಕೋಬೇಕು ಅವ್ರನ್ನ ನೋಡಿ ಮಾಡಿ ಯಾರ್ಗೆ ಎಷ್ಟು ಕೊಡಬೇಕು ಐದು ಸಾವಿರ ಕೊಡ್ಬೇಕಾ ಹತ್ತು ಸಾವಿರ ಕೊಡ್ಬೇಕಾ ಐವತ್ತು ಸಾವಿರ ಅನ್ನೋದನ್ನು ಅಲ್ಲಿ ಡಿಸೈಡ್ ಮಾಡಬೇಕು ನೀವು ಸುಮ್ಮನೆ ಗ್ರೂಪ್ ಸಾಲ ಅಂತ ಕೊಟ್ಬಿಟ್ಟು ಒಬ್ರು ಕಟ್ಟಲಿಲ್ಲ ಅಂದ್ರೆ ಇನ್ನು ಒಂಬತ್ತು ಜನ ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಲಾಟೆ ಮಾಡೋದು ಸರಿ ಇದು ಯಾವ ರೀತಿ ನ್ಯಾಯ ನ್ಯಾಯಪ್ಪ ನೀವು ನೀವು ನಿಮ್ದಾದಂತ ಒಂದು ಚೌಕಟ್ಟಿನಲ್ಲಿ ನಿಮ್ದಾದಂಥ ಒಂದು ಸಂಘ ಸಂಸ್ಥೆಗಳು ಮಾಡ್ಕೊಂಡಿದ್ದೀರಾ ಈ ಸ್ತ್ರೀ ಶಕ್ತಿ ಅಂತೆ ಅದು ಇದು ಅಂತ ಏನೋ ಮಾಡ್ಕೊಂಡಿದ್ದೀರಾ ಅದು ನಮಗೆ ಗೊತ್ತಿಲ್ಲ ಬಟ್ ಆದರೆ ಸಮಸ್ಯೆಗಳಾದರೆ ಅದಕ್ಕೆ ನೀವೇ ಹೊಣೆಗಾರರಾಗಿರ್ತೀರ ನೀವು ಸಹ ಕೂಲಿಗಾಗಿ ತೊಂದರೆ ಅನುಭವಿಸ್ಕೋಬೇಡಿ